ನಮಸ್ಕಾರ ರೀ, ನೀವು ನೋಡಂತೀರಿ ನನ್ನ ಯೂಟ್ಯೂಬ್ ಚಾನಲ್ NMH. ಅಂದಂಗೆ ಭಾಳ ದಿನ ಆಗಿತ್ತು ಎಲ್ಲೂ ಹೊರಗೆ ಹೋಗಿದ್ದಿಲ್ಲ. ಇವತ್ತು ಹೊರಗೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಡಿಸೆಂಬರ್ ಟೈಮ್ದಾಗ ನೋಡಾಕ ಬೆಸ್ಟ್ ಪ್ಲೇಸ್ ಅಂದ್ರೆ ಬುರುಡೆ ಫಾಲ್ಸ್ ಅಂತ ಕೇಳಿದೆ. ಹಾಗಾಗಿ ಬುರುಡೆ ಫಾಲ್ಸಿಗೆ ಹೊಂಟೇನಿ. ಅಂದಂಗೆ ಬುರುಡೆ ಫಾಲ್ಸಿಗೆ ನಾವು ಒಬ್ಬ ಹೊಂಟಿಲ್ರಿ, ನನ್ನ ಜೊತೆ ನಮ್ಮ ಮನೋಜು ಅದಾನ. ನಾನು ನಮ್ಮ ಮತ್ತು ನಮ್ಮ ಮೊನ್ನೆ ಇವತ್ತು ಬುರುಡೆ ವಾಟರ್ ಫಾಲ್ಸ್ ನೋಡಾಕ ಹೊಂಟೇವಿ. ಎಷ್ಟು ಎಕ್ಸೈಟ್ ಮಾಡಿದಾಗ ಅದೀಪ?
ಫುಲ್ ಜೋಶ್ನಾಗ ಅದೇನೆ. ಒಂದು 6 ತಿಂಗಳಾತ ಗಾಡಿ ಓಡಿಸ್ಲಾರ್ದ ಭಾಳ ದಿವಸ ಆಗಿತ್ತು, ಮಜಾ ಬರತ್ತದ.
ಮತ್ತು 6 ತಿಂಗಳಾಗಿತ್ತು ರೀ ಹೆಚ್ಚು ಕಡಿಮೆ ನಾವು ಎಲ್ಲೂ ಹೊರಗೆ ಬಿದ್ದಿದ್ದಿಲ್ಲ.
ಫುಲ್.
ಬರ್ರಿ ಹೋಗೋಣಂತೆ, ಮಸ್ತ್ ಮಜಾ ಮಾಡೋಣಂತೆ.
ಹೆಚ್ಚು ಕಡಿಮೆ 6 ತಿಂಗಳಾಗಿತ್ತು ಹುಬ್ಳಿ ಧಾರವಾಡ ಬಿಟ್ಟು ಬೇರೆ ಎಲ್ಲೂ ಬೈಕ್ ರೈಡ್ ಮಾಡಿದ್ದೇ ಇಲ್ಲ. ಅದ್ರಾಗ ಬೆಳಿಗ್ಗೆ ಬೆಳಿಗ್ಗೆನ ಸ್ವಲ್ಪ ಜಲ್ದಿ ಎದ್ದು ಲಾಂಗ್ ರೈಡ್ ಮಾಡೋ ಅಂತಿದ್ದು ಭಾಳ ದಿನ ಆದಮೇಲೆ ಒಂದು ಟೈಪ್ ಏನೋ ಮನಸ್ಸಿಗೆ ಖುಷಿ ಕೊಡೋದೈತ್ರಿ. ಲಾಸ್ಟ್ ಟೈಮ ನಾನು ನಮ್ಮ ಮನೋಜ ಕೇದಾರ್ನಾಥಕ್ಕೆ ಹೋಗಿದ್ವಿ. ಅದ್ರ ವಿಡಿಯೋನು ಆದಷ್ಟು ಜಲ್ದಿ ನಿಮ್ಗೆ ಸಿಗುತ್ತಾವಂತ. ಮತ್ತು ಏನಿಲ್ಲ ರೀ, ಗುಡ್ ಟು ಗೋ. ಬೆಳಿಗ್ಗೆ ವೆದರ್ ಅತ್ತಾಗಿತ್ತಾಗ ಚಂದ, ಗ್ರೀನ್ರಿ, ದಾರ್ಯಾಗಿರೋ ದನಕರುಗಳು ನೋಡ್ಕೊಂತ ಹೋಗೋದು. ಈ ಬುರುಡೆ ಫಾಲ್ಸದ ವಿಡಿಯೋ ಮಾಡ್ಬೇಕಂತ ಹೇಳಿ ಭಾಳ ದಿನ ಆಗಿತ್ತು ಅನ್ಕೊಳಕುಂತ. ಹೆಚ್ಚು ಕಡಿಮೆ ಮನಸ್ಸು ಬಂದಾಗೆಲ್ಲ ಮಳೆಗಾಲ ಇರೋದು, ಇಲ್ಲಾಂದ್ರೆ ಪೂರ ಬ್ಯಾಸಿಗೆ ಇರೋದು. ಆದ್ರೆ ಈ ಸಲ ಭಾಳ ರೈಟ್ ಟೈಮ್ದಾಗ ಹೊಂಟೇವಿ. ಈ ಫಾಲ್ಸು ಬರೋದು ಶಿರಸಿ ಸಿದ್ದಾಪುರ ಆ ರೋಡ್ದಾಗ ಬರ್ತೈತೆ ರೀ ಇದು. ಗೂಗಲ್ ಮ್ಯಾಪ್ದಾಗ ನೀವು ಬುರುಡೆ ಫಾಲ್ಸ್ ಅಂತ ಹಾಕಿದ್ರೆ ಎಕ್ಸಾಕ್ಟ್ ಲೊಕೇಶನ್ಗೆ ಕರ್ಕೊಂಡು ಹೋಗ್ತೈತ್ರಿ. ಅದ್ರಾಗ ಏನು ಡೌಟ್ ಇಲ್ಲ, ಯಾಕಂದ್ರೆ ನಾನು ಲಾಸ್ಟ್ ಟೈಮು ಒಂದು ಸಲ ಇಲ್ಲಿ ಬಂದು ಹೋಗೇನಿ. ಶಿರಸಿ ಒಳಗೆ ಬರೋ ಸಿದ್ದಾಪುರದಿಂದ ಒಂದು 20-25 ಕಿಲೋಮೀಟರ್ ಹೆಚ್ಚು ಕಡಿಮೆ ಮುಂದೆ ಬರ್ತಿದ್ದಂಗೆ ಈ ಫಾಲ್ಸಿಗೆ ನಮಗೆ ಹೋಗಾಕ ದಾರಿ ಸಿಗತೈತಿ. ಈಗ ಇಲ್ಲಿ ನೋಡ್ರಿ, ಇಲ್ಲೇ ನಮ್ಮ ರೈಟ್ ಸೈಡಿಗೆ ಬುರುಡೆ ಫಾಲ್ಸ್ ಅಂತ ಹೇಳಿ ಬೋರ್ಡ್ ಐತಿ. ಈ ಬೋರ್ಡನ್ನು ದಾಟಿ ನಾವು ಮುಂದೆ ಬುರುಡೆ ಫಾಲ್ಸ್ ಕಡೆಗೆ ಪ್ರಯಾಣ ನಡೆಸ್ಬೇಕು. ಬರೀ 7 ಕಿಲೋಮೀಟರ್ ಐತಂತ್ರಿ. ಭಾಳ ಹೊತ್ತಿನ ದಾರಿ ಎಲ್ಲ ಸುತ್ತ ಕಡೆ ಗ್ರೀನ್ರಿ ಇರೋದಕ್ಕೆ ದಾರಿ ಹೆಂಗೆ ಹೋಗೈತಂತನೂ ಗೊತ್ತಾಗಂಗಿಲ್ಲ. ಎಂಜಾಯ್ ಮಾಡ್ಕೊಂತ ಹೋಗೋದು ಅಷ್ಟೇ, ಬೇರೆ ಕೆಲಸ ಇಲ್ಲ. ನಿಮಗೂ ಏನರ ಅದ ಕೆಲಸ ಗಿಲಸ ಮಾಡಿ ತಲೆ ಕೆಟ್ಟ ಕಂಗಾಲಾಗಿ ಹೋಗಿದ್ರೆ ಇಂಥ ಜಾಗಕ್ಕೆ ಒಂದ್ಸಲ ರೈಡ್ ಮಾಡಕ್ಕೆ ಬರ್ರಿ, ಭಾರಿ ಮಜಾ ಬರ್ತೈತೆ ರೀ. ಆ್ಯಕ್ಚುಲಿ ಮಳೆಗಾಲ ಟೈಮ್ದಾಗ ಬಂದ್ರೆ ಇನ್ನೂ ಮಜಾ ಇರ್ತೈತಿ, ಗ್ರೀನ್ರಿ ಜಾಸ್ತಿ ಇರ್ತೈತಿ. ಆದ್ರೆ ಮಳೆಗಾಲ ಟೈಮ್ದಾಗ ಫಾಲ್ಸ್ ತಳಗೆ ನೋಡಕ್ಕೆ ಬಿಡಂಗಿಲ್ಲ ಅಂತಂತಾರೆ. ಹಾಗಾಗಿ ನಾ ಇದನ್ನು ಭಾಳ ಪೋಸ್ಟ್ಪೋನ್ ಮಾಡಿ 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 ಈ ಟೈಮಿಗೆ ಬಂದೈತ್ರಿ. ಈಗ ಅದು ಗೂಗಲ್ ಮ್ಯಾಪ್ ಕರೆಕ್ಟ್ ಇದ್ರೂ ಹಿಂಗೆ ನಿಮಗೆ ದಾರ್ಯಾಗ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಬೋರ್ಡ್ ಕಾಣ್ತಿರ್ತಾವ, ಅವ್ನ ಹಿಡ್ಕೊಂತ ಬಂದ್ರೆ ಬುರುಡೆ ಫಾಲ್ಸ್ ಮುಟ್ಟೋದೇನು ಭಾಳ ಹೊತ್ತಿನ ಕೆಲಸ ಅಲ್ರಿ.
ಆಯ್ತಲ್ಲ.
ಈ ದಾರ್ಯಾಗ ಬರೋ ಮುಂದೆ ಬೈಕರ ತೊಗೊಂಬರ್ರಿ, ಕಾರ ತೊಗೊಂಬರ್ರಿ, ದಾರಿ ಖುಲ್ಲ ಐತೆ ಅಂತೇಳಿ ಎತ್ತೆತ್ತಿ ಕಟ್ಯಾಕ ಹೋಗ್ಬೇಡ್ರಿ. ಯಾಕಂದ್ರೆ ಎಲಿಗಳು ಬಿದ್ದಿರೋದ್ರಿಂದ ನೆಲ ಡ್ರೈ ಇರ್ತೈತಿ, ಗಾಡಿ ಸ್ವಲ್ಪ ಸ್ಲಿಪ್ ಆಗೋ ಚಾನ್ಸಸ್ ಇರ್ತೈತಿ. ಸಿಮೆಂಟಿನ ರೋಡ್ ಮಾಡಿದ್ರು ಸಹ ಆಜು ಬಾಜು ಗಿಡಗಳು ಅಥವಾ ಸ್ವಲ್ಪ ನಿಮ್ಗೆ ಸಣ್ಣ ತೆಗ್ಗಿರ್ತೈತಿ, ಅದು ನಿಮಗೆ ಗಾಡಿ ಇಳಿದ್ರೆ ಹಚ್ಚೋದು ಗಿಚ್ಚೋದು ಗುದ್ದಾಟ ಎದಕ್ಕೆ ಬೇಕು ಸುಮ್ಮ. ಸೀರಿಯಸ್ಲಿ ಇಷ್ಟೋ ತನಕ ಮಾತು ಮಾತಾಡ್ಕೊಂತ ಹೆಂಗೆ ಬಂದೆ ಅಂತ ಗೊತ್ತಾಗಿಲ್ಲ ನನಗೆ. ಭಾಳ ಎಂಜಾಯ್ ಮಾಡ್ಕೊಂತ ಬಂದೆ. ಇಲ್ಲೇ ಗಾಡಿ ಪಾರ್ಕಿಂಗ್ ಮಾಡೋನು. ನಮ್ಮ ಮೊನ್ನೆ ಫುಲ್ ರೊಚ್ಚಿಗೆದ್ದು ಹೊಂಟಾನ, ಜಲ್ದಿ ನೋಡೇ ಬಿಡ್ತಾನ ಅನ್ನೋರಂಗೆ. ಮತ್ತು ಹಿಂಗೆ ಸ್ಟೆಪ್ಸ್ ಇರ್ತಾವ್ರಿ ಸ್ಟಾರ್ಟಿಂಗ್, ಹಿಂಗೆ ಇಳ್ಕೊಂತ ಹೋಗ್ಬೇಕು. ಸುತ್ತ ಕಡೆಗೆ ಹಿಂಗೆ ಕಾಣ್ತೈತಿ. ಮ್ಯಾಗ ನಿಂತಾರ ನೋಡ್ರಿ ಅವರ ಗೈಡು. ಸುತ್ತ ಕಡೆ ನೇಚರ್ನ ಎಂಜಾಯ್ ಮಾಡ್ಕೊಂತ ಹಿಂಗೆ ತಳಗಿಳಿದು ಹೋಗ್ಬೇಕು ಅಷ್ಟೇ.
ಮತ್ತು ಎಂಟ್ರೆನ್ಸಿಗೆ ಒಬ್ಬರು ಗಾರ್ಡ್ ಇರ್ತಾರೆ. ಗಾರ್ಡು ನಿಮ್ಮದು ನಂಬರ್ ಗಿಂಬರ್ ಎಂಟ್ರಿ ಮಾಡ್ಕೊತಾರೆ. ಅದು ಮುಗಿದ ತಕ್ಷಣ ನೀವು ಸ್ಟೆಪ್ಸ್ ಇರ್ತಾವೆ, ಸ್ಟೆಪ್ಸ್ ಇಳ್ಕೊಂತ ಹಿಂಗೆ ಹೋಗ್ಬೇಕು. ಫಾಲ್ಸ್ ಅನ್ಕಿ ನಿಮ್ಗೆ ಆಲ್ಮೋಸ್ಟ್ ಅಲ್ಲಿ ಮ್ಯಾಲಿನ ತನಕ ಕಾಣ್ತೈತಿ, ಆದರೆ ಒಂದು ಸ್ವಲ್ಪ ಇಳಿದ್ರೆ ನೀಟಾಗಿ ಫಾಲ್ಸನ್ನ ನೋಡಬಹುದು. ಏನಪ್ಪ ಮನೋಜ?
ಫುಲ್ ಎಕ್ಸೈಟ್ಮೆಂಟ್ ಫಾಲ್ಸ್
ಹಾಂ,
ಯಾವ ಥರ ಇದೆ ಅಂತ ನಾವು ನೋಡ್ಬೇಕಾಗಿದೆ.
ಹಿಂಗೆ ಹಿಂಗೆ ಅವಲ್ಲ ನೀ ನಮ್ದು ನಮ್ಮ ಇದ್ರಾಗ ಹೇಳ, ನಮ್ಮ ಆಕ್ಸೆಂಟ್ದಾಗ ಹೇಳ.
ಭಾಳ ಖುಷಿ ಆಗತೈತ್ರಿ ಬಂದು ಈ ಕಡೆ.
ಹಾಂ
ನಾನು ನೋಡ್ಲಾರ್ದ ಭಾಳ ಸಾಯ್ತು ಫಾಲ್ಸ್, ಖುಷಿ ಆಗ್ತದ.
ಹಾಂ
ಮತ್ತು ಇಲ್ಲಿದ್ದ ವಾತಾವರಣ ನೋಡಿದ್ರೆ ಭಾಳ ತಂಪೈತಿ.
ಹಾಂ, ಹಿಂಗೆ ದಾರ್ಯಾಗ ಅಲ್ಲಲ್ಲಿ ಹಿಂಗೆ ಕುಂದ್ರಾಕ ಚೇರ್ ಇಟ್ಟಾರು. ಹಿರಿಯಾರು ಕರ್ಕೊಂಬರ್ರಿ, ಸಣ್ಣವ್ರು ಕರ್ಕೊಂಬರ್ರಿ, ಇದೊಂದು ಚಲೋ ಐತಿ.
ನೀರಿನ ಸೌಂಡ್ ಜುಳು ಜುಳು ಅನ್ನಕತೈತಿ, ಕಿವಿಗೆಲ್ಲ ಕೇಳ್ಸಾಕತೈತಿ.
ಈ ಸ್ಟೆಪ್ಸ್ ಎಳಿಬೇಕಾದ್ರೆ ನಮಗೆ ನೀರಿನ ಸೌಂಡ್ ಕೇಳ್ತಿರ್ತೈತಿ ರೀ. ನೀರಿನ ಸಪ್ಪಳ ಕೇಳ್ತಿರ್ಕೊಂತನ ಈ ಸ್ಟೆಪ್ಸ್ ಎಳಿಬೇಕಾದ್ರೆ ಭಾರಿ ಮಜಾ ಬರ್ತೈತಿ. ಮತ್ತು ಫಾಲ್ಸು ಒಂದು ಅರ್ಧ ಇಳಿತಿದ್ದಂಗೆ ನಿಮ್ ಸಣ್ಣಗೆ ಕಾಣ್ಕೊಂತ ಕಾಣ್ಕೊಂತ ಹೊಕ್ಕೈತ್ರಿ. ಅದು ನೋಡಾಕ ಮಾತ್ರ ಭಾರಿ ಇರ್ತೈತಿ. ಇಲ್ಲೇ ನೋಡ್ರಿ, ನಿಮಗೆ ಹಿಂದೆ ಕಾಣಾಕ್ ಕುಂತಿರ್ಬೋದು ಲೈಟಾಗಿ ಇದ ವಾಟರ್ ಫಾಲ್ಸ್. ಹೆಂಗೆ ತಳಗ ಇಳ್ಕೊಂತ ಹೋಕ್ಕಲ್ಲ ಹಂಗೆ ಚಂದ ಭಾಳ ಕಾಣ್ಕೊಂತ ಹೊಕ್ಕೈತಿ. ಬರ್ರಿ, ಇನ್ನಷ್ಟು ಮುಂದೆ ಹೋಗೋಣಂತೆ, ಇನ್ನಷ್ಟು ಚಂದ ಕಾಣ್ ತುಂಬ್ಕೊಳ್ಳೋಣಂತೆ. ನಮ್ಮ ಮನೋಜಣ್ಣ ಫೋಟೋಗ್ರಫಿ ಚಲೋ ಮಾಡ್ಯಾನೆ. ಮತ್ತು ಒಂದು ಸ್ವಲ್ಪ ನಮ್ಮ ಇನ್ಸ್ಟಾಗ್ರಾಮಿಗೂ ರೀಲ್ಸ್ ಗೀಲ್ಸ್ ಎಲ್ಲ ಕೊಡ್ತಾನೆ, ಅವನಷ್ಟು ಹಾಕೊಂತೇವಿ. ನಾವು ಫಾಲ್ಸ್ ಮನುಷ್ಯರ. ನೀವು ಯಾರು ನನ್ನ ಇನ್ಸ್ಟಾಗ್ರಾಮ್ದಾಗ ಫಾಲ್ಸೋ ಮೀ ಮಾಡಾಕಂತಿರ್ಲಿಲ್ಲ ಅಂದ್ರೆ ನಮ್ಮ ಫಾಲ್ಸೋ ಮೀ ಮಾಡ್ರಿ, ನಿಮಗೆ ಫಾಲ್ಸ್ಗಳು ವಿಡಿಯೋ ಸಿಕ್ಕ ಸಿಗ್ತಾವೆ. ಬೆಂಕಿ ಮಳೆಗಾಲದಾಗ ನೀವ್ ಏನ್ರ ಬಂದ್ರೆ ಇಲ್ಲಿ ಒಂದು ಏನ್ ಗೇಟ್ ಕಾಣತ್ತಲ್ಲ, ಇದ ಲಾಸ್ಟ್ ರೀ. ಇದನ್ನ ದಾಟಿ ಆ ಸೈಡ್ ಹೋಗಾಕ್ ಬಿಡಂಗಿಲ್ಲ. ಅಕ್ಟೋಬರ್ ನವೆಂಬರ್ದಾಗ ಅದು ಬಂದ್ರೆ ಬಿಡ್ತಾರೆ, ಬಟ್ ಡಿಸೆಂಬರ್ದಾಗ ಅಂತ ಕಂಪಲ್ಸರಿ ಬಿಟ್ಟ ಬಿಡ್ತಾರೆ ಆ ಸೈಡ್ ಹೋಗಾಕ. ನೀರ್ ಫೋರ್ಸ್ ಕಡಿಮೆ ಇತ್ತಂದ್ರೆ ನಿಮ್ಮನ್ನ ಆ ಸೈಡ್ ಹೋಗಾಕ ಬಿಡ್ತಾರೆ. ಬೆಸ್ಟ್ ಟೈಮ್ ತಳಗಿಳಿದು ನೋಡ್ಬೇಕಂದ್ರೆ ನೀವು ಮಳೆಗಾಲ ಮುಗಿದ್ಮೇಲೆ ಬರಾಕ ಬೆಸ್ಟ್. ಯಾಕಂದ್ರೆ ಮಳೆಗಾಲ ಮುಗಿದ್ಮೇಲೂ ಇಷ್ಟು ನೀರ್ ಇದ್ದೇ ಇರ್ತೈತಿ. ಮತ್ತೆ ನೀವು ಮಳೆಗಾಲದಾಗ ಬಂದ್ರೆ ಅಂದ್ರೆ ಇದೇನ್ ಬಿಳಿ ನೀರ್ ಕಾಣತ್ತಲ್ಲ, ಇದು ಕೆಂಪು ಕಲರ್ದಾಗ ಕಾಣ್ತೈತಿ, ಅದು ಒಂಥರ ಚಂದ ಕಾಣ್ತೈತಿ ಕಣ್ಣಿಗೆ. ಈ ಗೇಟ್ ದಾಟಿ ಮಳೆಗಾಲದಾಗ ಆ ಸೈಡ್ ಹೋಗಂಗಿಲ್ಲ, ಬಟ್ ಈಗ ಮಳೆಗಾಲ ಅನ್ಕಿ ಇಲ್ಲ, ನಾವ್ ಹಂಗಾಗಿ ಇಳದೆ ಆ ಸೈಡ್ ಹೋಗೋಣಂತೆ. ತಳ ಹೋಗಿ ತಳಗಿಂತ ಫಾಲ್ಸ್ ನ ಚಂದಗ ನೋಡೋಣಂತೆ ಬರ್ರಿ. ಈ ಗೇಟ್ ಡೆಡ್ ಎಂಡ್ ಮಟ್ಟ ಬಂದ ಮೇಲೆ ನಿಮಗೆ ಸ್ವಲ್ಪ ನೆಕ್ಸ್ಟ್ ಸಿಗೋ ದಾರಿ ಏನಿರ್ತೈತಲ್ಲ ಅಷ್ಟು ಸರಳ ಇರುದಿಲ್ರಿ. ಹಂಗಾಗಿ ನೀವು ಬರೋರಿದ್ರಂದ್ರೆ ಸ್ವಲ್ಪ ನೋಡ್ಕೊಂಡು ಬರಬೇಕು. ಮತ್ತೆ ಇಲ್ಲಿ ಮಠ ನೀವು ಆರಾಮ್ ಫ್ಯಾಮಿಲಿ ಕರ್ಕೊಂಡ್ ಬರಬಹುದು. ಆದ್ರೆ ಇಲ್ಲಿಂದ ಮುಂದೆ ಏನೈತಲ್ಲ, ಸ್ವಲ್ಪ ಫಿಸಿಕಲಿ ಫಿಟ್ ಇದ್ದವರು, ಗಟ್ಮುಟ್ ಇದ್ದವರು ಅಂಥವ್ರು ಹೋಗಾಕ ಅಡ್ಡಿ ಇಲ್ಲ. ಮತ್ತೆ ಸಣ್ಣ ಮಕ್ಕಳು ನಿಮಗೆ ಗೊತ್ತಿರ್ತೈತಿ ಇಂಥ ಜಗದಾಗ ಎಷ್ಟು ವಯಸ್ಸಿನ ಹುಡುಗರು ನಡೀತಾರ ಅಂತ ಹೇಳಿ ಅಂಥವ್ರು ನೀವು ಕರ್ಕೊಂಡು ಹೋಗಬಹುದು.
ಏ ಬೆಂಕಿ ಐತೆ, ಅನಾಹುತ ಐತಿ ದೋಸ್ತ.
ಅಲ್ಲ, ಇಳಿದ್ ಹೆಂಗೈತಿ?
ಇಳಿದು ಮಾತು ಭಾಳ ಕಠಿಣ ಐತಿ. ಫಾಲ್ಸ್ ನೋಡು ಗುಂಗುನ್ಯಾಗ ಈ ಕಡೆ ಹೊಳ್ಳಿದ್ರ ಶಿಕ್ ಡಮ್ಮ.
ಸ್ವಲ್ಪ ಟ್ರೆಕ್ಕಿಂಗ್ ಎಕ್ಸ್ಪೀರಿಯನ್ಸ್ ಯಾರಿಗೆ ಇರಂಗಿಲ್ಲಲ್ಲ ಅವ್ರಿಗೆ ಸ್ವಲ್ಪ ತ್ರಾಸ ಆಕೈತಿದೆ. ಅವಂಗೂ ಏನ ಸುಮ್ಮ ಒಂದು ಸುಮ್ಮ ಹೇಳಿರ್ಬೇಕ್ರಿಪ್ಪ ಮಗ, ಯಾಕಂದ್ರೆ ನನ್ ಕೂಡ ಕೇದಾರ್ ಗೀದಾರ್ ಎಲ್ಲ ಮಾಡ್ಯಾರವ, ಅವಂಗೂ ಟ್ರೆಕ್ಕಿಂಗ್ ಎಕ್ಸ್ಪೀರಿಯನ್ಸ್ ಐತಿ. ಆದ್ರೆ ಇಷ್ಟು ಸ್ಲೂಪ್ ನಾವು ಎಲ್ಲೂ ಇಳಿದಿದ್ದಿಲ್ಲ, ಹತ್ತಿದ್ವಿ. ಈ ರೇಂಜಿಗೆ ರಿಸ್ಕಿ ಇದ್ದಿದ್ದಿಲ್ಲ ಅಂತ ಪರಿ. ನಾವು ಇಳಿದಿದ್ರಾಗ ಯಾವುದು ಹತ್ತಿದ್ರಾಗ ಯಾವುದು ಈ ಸ್ವಲ್ಪ ರಿಸ್ಕ್ ಐತ್ರಿ. ಇದ್ದ ನೋಡ್ರಿ ಬುರುಡೆ ಫಾಲ್ಸ್. ಜಾಗ ಮಾತ್ರ ಭಾರಿ ಮಸ್ತ್ ಐತ್ರಿ. ಸುತ್ತ ಕಡೆ ನಿಕ್ಕಿ ಫುಲ್ ಕಲ್ಲೋ ಕಲ್ಲ. ಮಳೆಗಾಲದಾಗ ನಾವೇನ್ರ ಇಲ್ಲಿ ಬಂದ್ರೆ ಇದೇನು ಕಲ್ಲು ಕಾಣತ್ತ, ಇದೆಲ್ಲ ಫುಲ್ ನೀರ್ ತುಂಬಿಟ್ಟಿರ್ತೈತಿ. ಫಾಲ್ಸದ್ ಇಲ್ಲಿಂದ ಹಿಡಿದು ನೀರು ಫುಲ್ ಕೆಂಪು ಕಲರ್ ಹರಿದು ಹೋಗಿರ್ತೈತಂತೆ. ಹಂಗಾಗಿ ಮಳೆಗಾಲದಾಗ ಇಲ್ಲಿ ಯಾರಿಗೂ ಬರಾಕ್ ಬಿಡಂಗಿಲ್ಲ. ಮಳೆಗಾಲ ಸ್ವಲ್ಪ ಕಡಿಮೆ ಆಗ್ತಿದ್ದಂಗ, ರೈನಿ ಸೀಸನ್ ಕಡಿಮೆ ಆಗ್ತಿದ್ದಂಗ ನಮ್ಮ ಮಂದಿಗೆ ಇಲ್ಲಿ ಕೆಳಗಿನ ಮಟ್ಟ ಬರಾಕ್ ಬಿಡ್ತಾರು. ಆಮೇಲೆ ಅಲ್ಲಿ ಹಿಂದೆ ಏನು ಇಲ್ಲಿ ಕಲ್ಲು ಕಾಣುತ್ತೆ, ಇದ್ರ ಮೇಲೆ ಒಂದು ಪಾಂಡ್ ಐತಿ, ಆ ಪಾಂಡ್ ಕಡೆ ಯಾರಿಗೂ ಹೋಗಕ್ ಬಿಡಂಗಿಲ್ಲ. ಇಲ್ಲಿ ಮಟ್ಟ ನೀವು ಆರಾಮ್ ಬರ್ಬೋದು, ಸ್ವಿಮ್ ಬರೋರು ಬಂದು ಸ್ವಿಮ್ಮು ಮಾಡಬಹುದು. ಇಲ್ಲ ಬೋರ್ಡ್ ಹಾಕ್ಯಾರ, ಜಲಪಾತದಾಗ ಈಜುವುದು ಅಪಾಯಕಾರಿ ಅಂತ ಹೇಳಿ ಅದು ನಿಮ್ಮ ನಿಮ್ಮ ದೈವಕ್ಕೆ ಬಿಟ್ಟಿದ್ದೆ. ಯಾರ ಪೊಲೀಸರದು ಬಂದ್ರಂದ್ರ ಬುಕ್ ಹಾಕಿರಿ, ವಿಚಾರ ಮಾಡ್ರಿ. ಫ್ರಂಟ್ ಸೈಡಿಂದ ಫಾಲ್ಸ್ ನೋಡಕ್ ಹಿಂಗ ಕಂಡ್ರೆ ಹಿಂದಿನ ಸೈಡಿಂದ ವ್ಯೂ ಹಿಂಗಿರ್ತೈತಿ. ಈ ಫಾಲ್ಸು ಮತ್ತ ಉಂಚಳ್ಳಿ ಫಾಲ್ಸ್ ಒಂದು ಎರಡು ಕೂಡಿ ಹರದ ಮುಂದೆ ನೇಗಾರ್ ಫಾಲ್ಸ್ ಕಡೆ ಹೊಕ್ಕಾವ. ಮುಂದೆ ಯಾವಾಗಾರ ನಮ್ಮ ಕಡೆ ಆದ್ರೆ ನೇಗಾರ್ ಫಾಲ್ಸ್ ಒಂದು ಟ್ರೆಕ್ ಮಾಡುವನಂತೆ. ಅಪ್ಪಿ ತಪ್ಪಿ ಏನಾರ ಇಂಥ ಜಾಗಕ್ಕ ನೀವೇನಾರ ಸಣ್ಣ ಮಕ್ಕಳನ್ನ ಕರ್ಕೊಂಡ್ ಬಂದ್ರೆ ಅವ್ರ ಮ್ಯಾಗ ಸ್ವಲ್ಪ ಹುಷಾರ. ಯಾಕಂದ್ರೆ ಇಲ್ಲಿ ಕಲ್ಲುಗಳು ಭಾಳ ಜರಿತಿರ್ತಾವ. ಹಂಗಾಗಿ ನಿಮ್ಮ ಸಣ್ಣ ಹುಡುಗರನ್ನ ಕರ್ಕೊಂಬಂದ್ರೆ ಸ್ವಲ್ಪ ಹುಷಾರ್ರಿ. ಮತ್ತೇನಿಲ್ರಿ, ವ್ಯೂ ಎಂಜಾಯ್ ಮಾಡ್ರಿ, ಭಾರಿ ಮಜಾ ಐತಿ. ಹೆಂಗೈತಿ ಮನೆ ವಾಟರ್ ಫಾಲ್ಸ್?
ಏ ಮಸ್ತ್ ಐತ್ರಿ ಸಕಾರ, ಮಸ್ತ್ ಐತ್ರಿ, ಗಿಚ್ಚಾಗೈತಿ.
ಹಾ, ಮಸ್ತ್ ಐತೆ.
ಮತ್ತ ಆಮೇಲೆ ಇಲ್ಲಿ ಎನ್ವೈರನ್ಮೆಂಟ್, ಮಳಿ ಸೀಸನ್ ಹೋದ್ರುನು ಮಳೆಗಾಲ ಗತೆನ ಕಾಣತೈತಿ. ಭಾಳ ಚಂದ ಐತಿ ಫಾಲ್ಸ್ ವ್ಯೂ ಎಲ್ಲ, ಎನ್ವೈರನ್ಮೆಂಟ್.
ಹೌದು, ಎನ್ವಿರಾನ್ಮೆಂಟ್ ಭಾರಿ ಭಾರಿ ಐತ್ರಿ. ಸುತ್ತಾಗಡೆ ಗ್ರೀನ್ರಿ, ಲಸ್ಟ್ ಗ್ರೀನ್ ಹಂಗ ಐತಿ. ಮಳೆಗಾಲ ಮುಗಿದ್ರು ಇನ್ನ ಗ್ರೀನ್ರಿ ಐತಿ. ಮತ್ತ ಇದು ಮಳೆಗಾಲ ಮುಗಿದ್ಮ್ಯಾಗ ಬರುವಂತ ಫಾಲ್ಸ್ ರೀ.
ನಾವು ಒಂದ್ ಸ್ವಲ್ಪ ರಿಸ್ಕ್ ತಗೊಂಡು ಕೆಳಗ್ ಬಂದೇವಿ. ಮಳೆಗಾಲ ಇಲ್ಲ ಟೈಮಿಗೆ ಬರ್ಬೋದು, ಮಳೆಗಾಲದಾಗ ಅಂಕೆ ಬರಾಕ
ಮಳೆಗಾಲದಾಗ ತೆಳಗ್ ಬಿಟ್ರು ಬರಾಕೆಲ್ಲ ಅದಕ್ಕಿಂತ ಒಂದ್ ತ್ರಾಸ ಏನ್ ಹೇಳಿ, ಜಿಗಳಿ.
ಈಗಿನ ಭಾಳ ಆತದ.
ಜಿಗಳಿ ಮಾತ್ರ ದಬ್ಬಾಸ್ ಇರ್ತಾವ.
ಅದೇ
ಇಷ್ಟೋ ತನಕ ಕಷ್ಟಪಟ್ಟು ಇಳದೆ ಮಸ್ತ್ ಎಂಜಾಯ್ ಮಾಡಿದ್ವಿ. ಈಗ ಹತ್ತು ಮುಂದೆ ಮಾತ್ರ ಹರಿತೈತಿ, ಪಕ್ಕ ಹರಿತೈತಿ.
ಹೇಳಕ್ ಆಗಂಗಿಲ್ಲ,
ಯಾಕಂದ್ರೆ ಅಷ್ಟು ಸರಳ ಇಲ್ಲ ಜಾಗ. ಹತ್ತು ಮುಂದೆ ಮಾತ್ರ ಭಾಳ ತ್ರಾಸ ಐತಿ. ಸೀರಿಯಸ್ಲಿ ರೀ, ಫಾಲ್ಸ್ ಅನ್ಕೆ ಬೆಂಕಿ ಐತಿ. 100% ರೆಕಮೆಂಡ್ ಮಾಡ್ತೇನೆ ಬರಾಕ. ಫ್ಯಾಮ್ಲಿ ಕರ್ಕೊಂಡ್ ಬರ್ರಿ, ಬಂದು ನೋಡ್ರಿ, ಎಂಜಾಯ್ ಮಾಡ್ರಿ. ನಮ್ಮ ಕರ್ನಾಟಕದಾಗ ಇಂಥ ಎಷ್ಟೋ ಕೊಂಡು ಫಾಲ್ಸ್ ಅದಾವ ಚಂದ ಚಂದನು, ಅವನ್ಲ ನಿಮ್ಗೆ ತೋರಿಸೋ ಪ್ರಯತ್ನ ನಾ ಮಾಡತಿರ್ತೇನೆ. ಯಾಕಂದ್ರೆ ಫಾಲ್ಸ್ ಅಂದ್ರೆ ನನಗೆ ಇಷ್ಟ. ಮತ್ತು ಈ ವಿಡಿಯೋನ ಇಲ್ಲೇ ಮುಗ್ಸಾಕ್ ಕುಂತೀನಿ. ಮುಗಿಸೋಕ್ಕಿಂತ ಮುಂಚೆ ಒಂದು ಮಾತು, ಜೀವನ ನಾವು ಅನ್ಕೊಂಡಂಗಿಲ್ರಿ, ನಾವು ಮಾಡ್ಕೊಂಡಂಗೈತಿ.
ಮಾಡ್ಕೊಂಡಂಗ.
ಬಾಯ್.